ಅಲ್ಲ, ಆಕಿ ಬೇನಿ ಮ್ಯಾಗಿಂದು ಕಲಿ ಇದ್ದಿದ್ದು ಯಾರಿಗೆ ಹೇಳ್ಬಾರ್ದಂತ. ಲೇ ಹಿರಿಯ, ಏನು ಹುಚ್ಚದಿಲೆ? ನಮ್ಮ ವಿಡಿಯೋ ನೋಡಾಕತ್ತರ್ಗೆ ಎಲ್ಲಾರ್ಗಿ ಗುರ್ತಾತ ಆಕಿ ಬೆನ್ನಿನ ಮ್ಯಾಗ ಕಲಿ ಐತಂತ ಹೇಳಿ. ಅವರು ಸುಮ್ಮನೆ ಇರ್ತಾರನ? ಎಲ್ಲಾರ ಮುಂದೆ ಹೇಳ್ತಾರ್ಲೇ. ಎಷ್ಟು ಖುಷಿಲೇ ಬಂದೆ, ಈರನಗೌಡ ಮಂದಾಕಿ ನಿನ್ನ ನನಗ ಬಿಟ್ಟು ಕೊಟ್ಟ ಅಂತ. ಆದ್ರ ಈ ಚೆಲುವಿನ ನೋಡಿದ ಕೂಡಲೇ ಈರನಗೌಡ ಪಿಲೇಟ್ನ ಚೇಂಜ್ ಮಾಡಿಬಿಟ್ಟ.
ಓದ್ಯಾ ಪಿಚಾಚಿ ಅಂದ್ರ ಬಂದ್ಯಾ ಗವಾಸಿ ಅನ್ನಂಗ ಮತ್ತ್ಯಾಕ ಬಂದಿಲೆ ಊರು ಬೆಂಡ್ಲಿ?
ಯವ್ವ ತಾಯಿ, ನಿನ್ನ ಕ್ಯಾರೆಕ್ಟರ್ ಮುಗೀತು, ಮತ್ತ್ಯಾಕ ಹಿಂತಿಂತ ಕಣ್ಣು ತಗೊಂಡು ಹೊಳ್ಳಿ ಬಂದಿದೀ?
ನೋಡ್ಲೇ ಶಾರಿ, ಏನ ನಮ್ಮ ಮನಿ ಒಳಗ ಬರೋದಲ್ಲ, ನಮ್ಮ ಮನಿ ಮುಂದ ಒಂದು ಹೆಜ್ಜೆನೂ ಇಡಬೇಡ, ಸರಳ ಇಲ್ಲಿಂದ ನಡಿ.
ಲಾ ಈರ್ಯ, ಊರು ಭಾಡೆ, ಅಷ್ಟಕ್ಕೂ ನಾ ಬಂದಿರೋದು ನಿನಗೋಸ್ಕರ ಅಲ್ಲ. ನಾ ಬಂದಿರೋದು ನಾನು ಪ್ರೀತಿ ಮಾಡ್ತಾ ಇರೋ ನನ್ನ ತಿರ್ಕಪ್ಪನ ಹತ್ರ ಮಾತಾಡಕ ಬಂದನಿ. ತಿರ್ಕ, ನಿನ್ನ ಹೈಟ್, ನಿನ್ನ ವೇಟ್, ನಿನ್ನ ಬಣ್ಣ, ನಿನ್ನ ಕೈ, ನಿನ್ನ ಕಾಲು, ತಲೆಯಾಗ ಎದ್ದು ನಿಂತಿರೋ ನಿನ್ನ ಕೂದ್ಲ, ಇದನ್ನೆಲ್ಲ ನೋಡಿ ಮುಚ್ಕೊಂಡಿರುವಂತ ನನ್ನ ಕಣ್ಣ ಇವತ್ತ ತಗದನಿ. ತಿರ್ಕಪ್ಪ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಮದ್ವೆ ಮಾಡ್ಕೊ. ಈ ಈರನಗೌಡ ಆ ಹುಡುಗಿ ಕೊಳ್ಳಿಗೆ ತಾಳಿ ಕಟ್ಟೋಕ್ಕಿಂತ ಮುಂಚೆ ನೀನ ನನ್ನ ಕೊಳ್ಳಿಗೆ ತಾಳಿ ಕಟ್ಟ. ಅಂದ್ರ ಈ ಈರನಗೌಡನ ಮ್ಯಾಗ ಇದ್ದಿದ್ದ ಶೇಡ ನಂದ ತೀರ್ತತಿ.
ಶಾರವ್ವ, ನಾನು ನಿನ್ನ ಅಂತ ದೃಷ್ಟಿಯಿಂದ ಯಾವತ್ತೂ ನೋಡಿಲ್ಲ. ನಿನ್ನ ನಾನು ಮದ್ವೆ ಮಾಡ್ಕೊಳಕ ವಲ್ಯ, ನೀನು ಮೊದಲ ಇಲ್ಲಿಂದ ಹೋಗು.
ನೋಡ್ತಿರಕ, ಬಯಸದೆ ಬಂದ ಭಾಗ್ಯನ ಕಾಲಿಲೆ ಜಾಡಿಸಿ ಒದ್ಯಂದ್ರ ಆಮೇಲೆ ಪಶ್ಚಾತ್ತಾಪ ಪಡ್ಬೇಕಾಕತಿ.
ಈರನ್ಗೌಡ, ಅವರಿಬ್ರು ವಿಷಯ ಅವರು ಮಾತಾಡ್ಕೊಂತಾರ, ನೀ ನಡಿ ಮದ್ವಿಗೆ ಸಜ್ಜಾಗ.
ಹ್ಞೂ ಯಪ್ಪ.
ಬಾರಯ್ಯಪ್ಪ ನನ್ನ ಮಗನ, ನಿನಗ ರೇಷ್ಮಿ ಅಂಗಿ ರೇಷ್ಮಿ ಲಪಾಟಿ ಕೊಡ್ತಾನಿ.
ಹ್ಞೂ.
ಏ ಶಾರವ್ವ, ನಿನ್ನ ತಲೆಗಿಲಿ ಕೆಟ್ಟತನ? ಆ ಈರನ್ ಗೌಡನ ಮದ್ವೆ ಮಾಡ್ಕೊಳಕಂತ ಬಂದಿದಿ. ಆ ಬೋಸಡಿ ಮಗ ನನ್ನ ಮಂದಾಕಿ ನಿನ್ನ ನೋಡಿದ ಕೂಡ್ಲೇನ ಹೋಕಿನ ಮಾಡ್ಕೊಳಕ ನಿಂತ, ನೀನ ನನ್ನ ಮಾಡ್ಕೊಳಕ್ ನಿಂತೀಯ? ಎರಡು ಮಂದಿ ಏನ್ ಮಾಡ್ಬೇಕಂತ ಮಾಡಿರಿ?
ತಿರ್ಕ ತಿರ್ಕ, ನಾ ಹೇಳುದಿನ್ನ ಒಂದು ನಿಮಿಷ ವಿಚಾರ ಮಾಡ. ನಾನರ ನೋಡಾಕ ಎಷ್ಟು ಚಂದ ಅದೇನಿ, ನನ್ನ ಮದ್ವಿ ಮಾಡ್ಕೊಳಕ ಎಷ್ಟೋ ಜನ್ಮದ ಪುಣ್ಯ ಮಾಡಿರ್ಬೇಕ. ನೀನರ ನೋಡಾಕ ಚಿಂಪಾಂಜಿ ಇದ್ದಂಗ ಅದಿದಿ. ಆದ್ರೂ ಪರವಾಗಿಲ್ಲ, ಯಾಕಾಗೋದಕ್ಕ ನಿನ್ನ ಮದ್ವಿ ಮಾಡ್ಕೊಳಕ ನಾನು ಒಪ್ಪಿಗೆ ಕೊಟ್ಟೇನಿ. ಬಾಯಿ ಮುಚ್ಕೊಂಡ ನನ್ನ ಮದ್ವಿ ಮಾಡ್ಕೊಳಕ ಒಪ್ಕೋ.
ಲೇ ಶಾರಿ, ಊರ್ ಗೂರಿ, ಇಲ್ಲಿಂದ ಹೋದ್ರ ಚಲೋ ಆತು. ಇಲ್ಲಂದ್ರ ನಿನವ್ಯಾಡು ಕಣ್ಣ ಕಿತ್ತ ನಿಮ್ಮಪ್ಪನ ಪಟಕದಾಗ ಸೋತಿ ಬಿಡ್ತಾನೆ.
ಮತ್ತಾರದಾರಪ್ಪ ನನ್ನ ಮದ್ವಿ ಮಾಡ್ಕೊಳಕ? ಯಾರನ್ನಾರ ಹುಡುಕಿ ಇವತ್ತ ಲಗ್ನ ಆಗಬೇಕ. ಯಾಕಂದ್ರ ನಮ್ಮವ್ವ ನಮ್ಮಪ್ಪಗ ಮಾತ್ ಕೊಟ್ಟೇನಿ, ಈ ಸುಶೀಲ ಶಾರವನ್ನ ಮಾಡ್ಕೊಳಕ ಈ ಊರಾಗ ಯಾರಾರ ವರ ಅದಿರ ಅದಿರ?
ಅಂದಂಗ ರಾಜು ಮಾವ ಎಲ್ಲದನ? ರಾಜಣ್ಣ ಇಲ್ಲೇ ಬಳಗದನ, ಬರ್ತಾನ.
ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ನಿನ್ನ ಮುಖವನ್ನು ಒಮ್ಮೆ ತೋರುವೆಯ, ಮಂದ ಮಂದ ಮಾತನಾಡು, ಕೇಳೇ ಇದು ನಿನ್ನ ಹಾಡು, ಕೇಳೇ ನಿನ್ನ ಹಾಡು.
ಲೇ ಲೇ ಮಂದಾಕಿನಿ, ನಿನಗೇನು ಹುಚ್ಚೊಕ್ಕತ್ಲೆ? ಹೋಗಿ ಹೋಗಿ ಈ ಮನೆ ಹುಚ್ಚ ಬೇಡ, ನಾ ಮದುವೆಗ ಕುಂತಿಯಲ್ಲ. ಅಯ್ಯಯ್ಯೋ, ಹೆಂಗಾರ ಮಾಡಿ ಈ ಮದುವೆ ಆಗ್ಲಾರ್ದಂಗ ಮಾಡ್ಬೇಕು, ಏನ್ ಮಾಡ್ಲಿ? ಅಲ್ಲ, ಇಲ್ಲೇ ನನ್ನ ಮಗಳ ಮದುವೆ ಆಗಾಕತ್ತೈತಿ, ನಾ ಅಳಬೇಕ. ಹೊಂತದ್ ಕುತ್ಕೊಂಡ ಈ ತಿರ್ಕಪ್ಪ ಹಿಂಗ್ಯಾಕ ಸಣ್ಣ ಹುಡ್ರಂಗ ಅಳಾಕತ್ತಾನ? ಏನಾರ ಯಾಕೆ ಹಾಗೊಂಡಿ ಬೀಳುವಲ್ಲಕ? ನಂದ ನನ್ನ ಕೊಟ್ಟು ಬೇರೆ ಐತೈತಿ. ನನ್ನ ಮಗಳನ್ನ ಯವ್ವ ಏನ್ ಮಾಡ್ಲಿ, ಹೆಂಗ ಈಕಿನ ಮದ್ವೆ ತಪ್ಪಿಸ್ಲಿ, ಏನು ತಿಳಿವಲ್ದಲ್ಲ ಯವ್ವ ನನಗ. ಏ ಮಂದಾಕಿನಿ, ನನ್ನ ಮಾತು ಕೇಳಲೆ. ಯವ್ವ, ಏನ್ ತಲೆ ಹಿಡ್ಸಿಬೇ ನೀನ? ನಂದಿವತ್ತ ಮದುವೆ ಐತಿ, ನೀನ ನನ್ನ ಬಾಳೆ ಹಾಳು ಮಾಡ್ಬೇಡ. ದಯಮಾಡಿ ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಇಲ್ಲಿಂದ ಹೋಗು. ಲೇ ಮಂದಾಕಿನಿ, ನಿನಗೇನು ಹುಚ್ಚಿಡ್ದತ್ಲೆ? ನೋಡ, ಈ ಮದ್ವೆ ವಲ್ಲೆ ಅಂತ ಎದ್ದು ಬಾ. ಹೋಗಿ ಹೋಗಿ. ಯವ್ವ, ಇಷ್ಟು ದಿನ ನೀ ಹೇಳ್ದಂಗ ಕೇಳೇನಿ, ಇವತ್ತ ನಾ ಹೇಳ್ದಂಗ ನೀ ಕೇಳ. ದೇವರ ದಯೆಯಿಂದ ನನ್ನ ಮದುವೆ ನಮ್ಮ ಮಾವನ ಕೂಟ ಆಗಾಕುಂತತಿ. ಅದನ್ನ ನೀನ ತಪ್ಸಾಕ ಪ್ರಯತ್ನ ಪಡ್ಬೇಡ. ಹಿಂಗ ಮಂದಿ ಮನಿ ಹಾಳು ಮಾಡಿದ್ದಕ್ಕ ನನ್ನ ಬಾಳೆ ಹಾಳಾಗಿತ್ತ. ಈಗ ಏನೋ ನಮ್ಮಪ್ಪ ಮಾಡಿದ ಪುಣ್ಯ ಐತೋ ಏನೋ, ನನ್ನ ಕೊಳ್ಳಿಗೆ 3 ಗಂಟೆ ಬೀಳಾಕುಂತಾವ. ಅದನ್ನ ತಪ್ಪಿಸ್ಬೇಡ. ನೋಡ್ಬೆ, ಕಡೆ ಸರ್ತಿ ಹೇಳಾಕತ್ತೇನಿ, ನೀನ ಇಲ್ಲಿಂದ ಹೋಗು. ನೀ ಏನಾರ ಇಲ್ಲೇ ನಿಂತಿ ಹಡತ್ತಾಯಿ ಅಂತನು ನಾನು ನೋಡುದಿಲ್ಲ. ಅಯ್ಯಯ್ಯೋ, ನನ್ನ ಮಗಳ ನನಗೆ ಶತ್ರು ಆದ್ಲಲ್ಲ ಯಪ್ಪ. ರಾಜನಗೌಡನ ಮದುವೆ ತಪ್ಸಾಕ್ ಬನ್ನಿ, ನನ್ನ ಮಗಳ ಮದುವೆನ ಆಗಾಕತ್ತಲ್ಲೋ ಯಪ್ಪ. ಅಯ್ಯಯ್ಯೋ, ಏನ್ ಮಾಡ್ಲಿ ನಾನು? ಎಲ್ಲಿ ಹೋಗ್ಲಿ? ಯಾರ ಕಾಲಿಗೆ ಬಿದ್ದು ಈ ಮದ್ವೆ ನಿಲ್ಲಸು ಅಂತ ಕೇಳಿ. ಯವ್ವ, ನೀ ಇಲ್ಲಿಂದ ಹೋಗ್ಲಿಕ್ರೆ ನನ್ನ ಮೇಲೆ ಆಣಿ ಅಂತಿದ್ರ ಯವ್ವ, ಅಂತಿದ್ರ. ಮಕ್ಕಳ ಒಮ್ಮೊಮ್ಮೆ ಶತ್ರುಗಳಾಗಿ ಹುಟ್ಟುತ್ತಾರಂತ. ಸುಳ್ಳಲ್ಲ ಯವ್ವ, ಸುಳ್ಳಲ್ಲ, ಕರೆನಾದ. ನನ್ನ ಮಗಳ ನನ್ನ ಮದುವೆಯಿಂದ ಹೊರ ಕಳ್ಸಾಕ್ ಕುಂತಾಳ. ಲೇ ಮಂದಾಕಿನಿ, ನೀನ್ ಹಣೆ ಬರ್ದಾಗಿದ್ದಿದ್ದ ಹಾಡ್ಯಾಡ್ಕೊಂತ ಹತ್ರು ತಪ್ಪಂಗಿಲ್ಲ. ನಿನ್ನೇನ ಹಾಡ್ದೇನಂತೇಳಿ ನೀನ್ ಹಣೆ ಬರ ನಾ ಬರ್ದಿಲ್ಲ. ಏನಾರ ಯಾಕಾಗೋಲ್ದಕ ನೀ ಪಡ್ದಿದ್ದೆ ನೀ ಅನುಭವಿಸ್ಕೋ. ನಾ ಹೋಗ್ತಾನಿ. ನೋಡ, ಮತ್ತೊಬ್ಬರಿಗೆ ಕೇಳ ಬಯಸಿದ್ರೆ ನಮಗ ದೇವರು ಕೆಡಕ ಮಾಡ್ದ ಇರುವುದಿಲ್ಲ. ಮಂದಾಕಿನಿ, ನಿನಗ ಕೆಟ್ಟ ಮಾಡ್ಬೇಕನ್ನೋ ಉದ್ದೇಶ ನಂದಲ್ಲ, ಆದ್ರ ಕೆಟ್ಟ ತಾಯಿಯಿಂದ ನಿನ್ನ ದೂರ ಮಾಡ್ಬೇಕನ್ನೋ ಉದ್ದೇಶ ನಂದ. ಮುಂದೆ ಹೋದಂಗ ಹೋದಂಗ ನಿನ್ ಜೀವನ ನೀನ ಸುಧಾರಿಸ್ಕೊಂತಿ. ರೀ, ನಿಂದು ಮಲ್ಲವನ್ ಜೋಡಿ ಎಷ್ಟು ಚಂದ ಐತಿ. ವೀಕ್ಷಕರ, ನಿಮಗೂ ನನ್ನ ಗಂಡಂದ ಮಲ್ಲವನ್ ಜೋಡಿ ಹೆಂಗ ಅನಿಸ್ತೈತೆ ಅನ್ನೋದು ಒಂದ್ ಕಮೆಂಟ್ ಮೂಲಕ ತಿಳಿಸ್ರಿ. ತಿಳಿಸ್ತೀರಲ್ಲ?
ತಿರ್ಕಪ್ಪ ಹೋರಿ ಗೌಡ್ರು, ಅಂತೂ ಇಂತೂ ಈರನ್ ಗೌಡನ್ನ ಕರ್ಕೊಂಡು ಬಂದಿ.
ಈ ಮದುವೆ ಆಗಾಕ ತಿರ್ಕಪ್ಪಣ್ಣನ ಕಾರಣ. ಸದಾ ಎಲ್ಲರಿಗೂ ಒಳ್ಳೇದ್ ಮಾಡ್ತಾ ಇರೋ ತಿರ್ಕಪ್ಪಣ್ಣ, ನಿನಗ ಆ ದೇವ್ರು ಒಳ್ಳೇದನ್ನ ಮಾಡ್ತಾನ.
ಒಳ್ಳೇದಾಗ್ಲಿಕ್ರು ಅಷ್ಟ ಹೋತ, ಕೆಟ್ಟದ್ದು ಮಾತ್ರ ಆಕೂದ್ ಬೇಡ ಅಂತ ಬೇಡ್ಕೊಂತೀನಿ ಅಷ್ಟ.
Mallavva, ಮಾವಾರ್ನ ಕರ್ಕೊಂಡು ಈತ ಕುಂದ್ರ ಬರ್ರಿ ಗಾಳಿಗೆ.
ತಿರ್ಕಪ್ಪ, ವೀರನ್ ಗೌಡನ ಕರ್ಕೊಂಡ್ ಬರೋಗು.
ಕರ್ಕೊಂಡ್ ಬರ್ತೇನೆ.
ಇನ್ನ ನನ್ನ ಕೆಲಸ ಶುರು. ಓಂ ಹ್ರೀಂ ಕ್ಲೀಂ ಫಟ್ ಸ್ವಾಹ.
ಮದುಮಗನ ಕರ್ಕೊಂಡು ಬರ್ರಿ. ಚನ್ನಿ, ನಮ್ಮಲ್ಲ ಒಂದು ಕಾಲ್ಗುಣ ಭಾಳ ಚಲೋ ಐತಿ. ಆಕಿ ಮದುವೆ ಆಗಿಂದ ಈರನ್ ಗೌಡಂದು ಮದುವೆ ಆಗಾಕುಂತ.
ಇವಂದೊಂದು ದೊಡ್ಡ ಕತಿನ, ಮಗಳದು ಕಾಲ್ಗುಣ ಅಂತ. ನನ್ನ ಮಗನ ಮದ್ವಿ ಆಗ ಕುಂತಿದ್ದು ನನ್ನ ಸಂಬಂಧ. ನೀನಂಗ ಬಾಯಾಗ ಹೊಲ್ಲಿಟ್ಕೊಂಡು ಬಾಯಿ ಮುಚ್ಕೊಂಡು ಕುಂತಿದ್ರ ಅಕ್ಕಿದ್ದಿದ್ದಿಲ್ಲ.
ತಿರ್ಕಪ್ಪ, ಈರನ್ ಗೌಡನ ಕರ್ಕೊಂಡು ಬಾ. ಆ ದೇವ್ರು ನನ್ನ ಹಣೆಯ ಬರಹ ಹೆಂಗ್ ಬರ್ದಾನ ನೋಡು. ಎಷ್ಟು ಮಂದಿ ಮನ್ಯಾಗ ಹೇಳಿದ್ರು, ಮದ್ವಿ ಮಾಡ್ಕೊರ ತಿರ್ಕಪ್ಪ, ಮದ್ವಿ ಮಾಡ್ಕೊರ ತಿರ್ಕಪ್ಪ ಅಂತೇಳಿ. ನಮ್ಮ ಅಣ್ಣನ ಹೆಂಡತಿ ಜಗಳ ನೋಡಿ ನೋಡಿ ಜೀವನದಾಗ ಮದ್ವಿನ ಮಾಡ್ಕೋಬಾರ್ದು ಅಂತೇಳಿ ಒಟ್ಟ ಯಾಕನ್ನೇನು ಕಂಡು ಹತ್ತಿ ನೋಡ್ಲೇ ಇಲ್ಲ. ಆದ್ರ ಈ ಮಂದಾಕಿನಿನ ನೋಡ್ದಾಗಿಂದ ಈಕಿನ್ನ ಮದುವೆ ಆಗ್ಬೇಕಂತೇಳಿ ಈಕಿ ಮೇಲೆ ಬಹಳ ಮನಸ್ಸಾಗ್ಬಿಟ್ಟಿತ್ತು. ಆದ್ರ ವಿಧಿ ಆಟದ ಮುಂದ ನಮ್ಮಂತವ್ರು ತಲಿ ಬಾಗ್ಲೇಬೇಕ. ಮಂದಾಕಿನಿಯೇ ಈರನ ಗೌಡಗ ಸಿಗುವೆ ಮಂದಾಕಿನಿಯೇ. ಈರನಗೌಡ ಬಾರಪ್ಪ, ರಾಹುಕಾಲ ಆರಂಭ ಆಕೇತಿ. ಈರನಗೌಡ ಬಾಯಿನ.
ಇರುಗೌಡ, ಇದೇನಯ್ಯಪ್ಪ ಬಿಳೆ ಲಪಾಟಿ ಉಟ್ಕೋಬಾರ್ದನ?
ಯವ್ವ, ಬಿಳೆ ಅಂಗಿ ಬಿಳೆ ಲಪಾಟಿ ಒಗ್ಯಾಕಿಟ್ಟಿದ್ನಿ, ಒಗದ್ ಹಾಕಾಕ ಬರಂಗಿಲ್ಲ ಅನ್ಬೆ.
ನಿಮ್ಮವ್ವ ಯಾವಾಗ ಬಿ ಒಗಿಬೇಕ? ಆ ನಮ್ಮಲ್ಲವನ ಒಗಿತಿದ್ಲು. 3 ದಿನ ಆತ ಮತ್ತ ಮದ್ಮಗಳಾಗ್ಯಾಳ. ಮತ್ತ ಮುಸುರಿ ಮೈಲ್ಗೆ ಅರಿಬಿ ಮುಟ್ಟಬೇಡ ಅಂದಿದ್ದಕ್ಕ ಒಗದಿಲ್ಲ.
ಹೌದಾ ಈರನ್ಗೌಡ, 3 ದಿನ ಆತಯಪ್ಪ ಮೈಲ್ಗೆ ಅರ್ಬಿನ ಹೋಗುದಿಲ್ಲ, ಯಾಕಾಗಲ್ದ ಬಾರಯ್ಯಪ್ಪ.
ನಡಿಪಾ ಈರನಗೌಡ, ಮುಹೂರ್ತ ಮೀರ್ತತಿ.
ಛೇ, ಎಂಥ ಕೆಲಸ ಮಾಡ್ತಿದ್ದೆ. ಆ ಕುರುಪಿ ಶಾರಿ ಹಿಂದ ಬೆನ್ನ ಹತ್ತಿ ಇಂಥ ಚಂದೋಳ ಚೆಲುವಿನ ಕಳ್ಕೊಂಡು ಬಿಡ್ತಿದ್ದೆ. ಇದಕ್ಕೆಲ್ಲ ಕಾರಣ ನಮ್ಮ ತಿರ್ಕಪ್ಪಣ್ಣ. ಇಷ್ಟು ಚಂದನ ಹೆಂಡ್ತಿ ಸಿಗಾಕ ನಮ್ಮ ತಿರ್ಕಪ್ಪಣ್ಣನ ಕಾರಣ.
ಇಷ್ಟು ಚಂದ ಮಂದಾಕಿನಿ ನನ್ನ ಕೈ ತಪ್ಪಿ ಹೋಗಾಕ ನೀನಲೇ ಕಾರಣ. ಮಂದಾಕಿನಿ, ನಿನ್ನ ಮದ್ವಿ ನೋಡೋ ಶಕ್ತಿ ನನ್ನಲ್ಲೇ ಇಲ್ಲ. ನಾ ಅಂತೂ ಹೋಗೇ ಬಿಡ್ತೇನೆ. ಈರನ್ಗೌಡ, ದೇವ್ರಿಗೆ ಪ್ರಾರ್ಥನೆ ಮಾಡ್ರಿ ಇಬ್ರು ಕೂಡಿ, ನಮ್ಮಿಬ್ಳಾರ ಮದ್ವಿ ಯಾವ ವಿಘ್ನಗಳು ಇಲ್ದಂಗ ನೆರವೇರ್ಲಿ ಅಂತ ಬೇಡ್ಕೊಂಡ ನಿನ್ ಹೆಂಡ್ತಿ ಆಗಾಕಿಗೆ ಕಂಕಣ ಕಟ್ಟ.
ಹ್ಞೂ ರೀ ಸ್ವಾಮಿಯರ.
ಅಂತೂ ಇಂತೂ ಈ ಮಂದಾಕಿನಿದ ಮದ್ವಿ ಆತ. ನಿಲ್ಲಿಸ್ರಿ, ಈ ಮದ್ವಿ ಆಗಾಕ ನಾ ಬಿಡೋದಿಲ್ಲ.
ಅತ್ತಿ, ಯಾಕ ಏನಾತ?
ರಾಜನಗೌಡ, ನೀ ಏನಾರ ಹೇಳ, ನಮ್ಮ ಮಂದಾಕಿನಿ ಮದ್ವಿನ ಈ ಈರನಗೌಡನ ಕುಟಾಗ ಮಾಡಾಕ ನಾ ಬಿಡೋದಿಲ್ಲ.
ತಾಯಿ, ಏನ್ ಮಾತಾಡಕತ್ತೀವಿ ನೀನು? ಇನ್ನೊಟ್ಟು ಹೊತ್ತಿಗೆ ವರ ಕನ್ಯೆ ಕೊಳ್ಳಿಗೆ ತಾಳಿ ಕಟ್ತಾನ, ಈಗ ಬಂದು ಮದ್ವಿ ನಿಲ್ಸು ಅಂತಿದಿ.
ನೋಡಿದ್ರಲ್ಲ ಸ್ನೇಹಿತರೆ, ಮಂದಾಕಿನಿ ಮದುವೆಗೆ ಎಷ್ಟೆಲ್ಲ ಅಡೆ ತಡೆಗಳು ಬರಾತಾವ. ಇದನ್ನೆಲ್ಲ ಮೀರಿ ಮಂದಾಕಿನಿದು ಹಂಗ ಈರನ್ಗೌಡಂದು ಮದುವೆ ಆಗ್ಬೇಕಾ ಏನ ಬೇಡ ಅನ್ನೋದನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ವೀಕ್ಷಕರೇ, ಲಕ್ಷ್ಮೀ ಕೌಜಗೇರಿ ಇವರು ಕಮೆಂಟ್ ಮಾಡ್ಯಾರ್ರಿ. ಲಕ್ಷ್ಮಿ ಅವರ ಅಣ್ಣನ ಮಗನಾದ ರಾಜು ಪುಟ್ಟ ಅಂದ ಇವತ್ತ ಬರ್ತಡೇ ಐತಿ. ರಾಜುಗ ಇವತ್ತಿಗೆ 13 ವರ್ಷ ತುಂಬಿ 14ನೇ ವರ್ಷಕ್ಕ ಕಾಲಿಡಾಕತ್ತಾನ. ರಾಜು ಪುಟ್ಟ, ನಿನಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿನಗೆ ಆಯುಷ್ಯ ಆರೋಗ್ಯವನ್ನ ಕೊಟ್ಟು ಕಾಪಾಡ್ಲಿ ಅಂತ ನಮ್ಮ ಇಡೀ ಹಳ್ಳಿ ಕಿಡ್ಡಿ ವತಿಯಿಂದ ನಾವು ಪ್ರಾರ್ಥನೆ ಮಾಡ್ತೇವಿ. ವೀಕ್ಷಕರ, ಇನ್ನೂ ಚೆನ್ನಾಗಿ ಕತಿ ಮಾಡಾಕ ನಿಮ್ಮ ಬೆಂಬಲ ನನಗೆ ಕೊಡ್ರಿ. ಸ್ನೇಹಿತರ, ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಿಮ್ಮ ಗೆಳೆಯ ಗೆಳತಿ ಪರಿಚಯದವರಿದ್ರ, ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ವಿಡಿಯೋಗಳನ್ನ ನೋಡ್ತಾ ಇದೀರಿ. ನಿಜವಾಗ್ಲೂ ಹೊಸ ಹೊಸ ಹೆಸರಿನವರು ಕಮೆಂಟ್ ಮಾಡಾಕತ್ತೀರಿ. ತಮ್ಮಲ್ಲಿ ಕೂಡ ನಾನು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ಇನ್ನೂ ಚೆನ್ನಾಗಿ ಕತಿ ಬರೆಯಾಕ ನನಗ ಅನುಕೂಲ ಆಕೇತಿ.